Good morning Karnataka. ನಮಸ್ಕಾರ ಬೆಂಗಳೂರು, ಶುಭೋದಯ ಧರ್ಮಸ್ಥಳ. ಅಲ್ರಿ, ಧರ್ಮದ ಮುಖವಾಡವನ್ನ ಹಾಕೊಂಡು ಕ್ರೈಮ್ ಮಾಡೋಕ್ಕೆ ಅವಕಾಶ ಇದೆಯಾ? ದೇಶದ ಸಂವಿಧಾನ ತುಂಬಾ ಇಂಪಾರ್ಟೆಂಟು. ಅದ್ರ ಕೆಳಗಡೆ ಧರ್ಮದ ಆಚರಣೆಗೂ ಕೂಡ ಅವಕಾಶ ಇದೆ. ಆದರೆ ಧರ್ಮದ ಹೆಸರಿನಲ್ಲಿ ಅದನ್ನು ಮುಂದೆ ಇಟ್ಕೊಂಡು ಕ್ರೈಮ್ ಮಾಡೋಕ್ಕೆ ಅವಕಾಶ ಇದೆಯಾ? ಅವಕಾಶ ಇದ್ರೆ, ಅವಕಾಶ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಧರ್ಮಸ್ಥಳ ಹತ್ಯಾಕಾಂಡದ ತನಿಖೆ ಮಾಡಿಸ್ಲಿಕ್ಕೆ ಹಿಂದೇಟು ಹೊಡೆದಂತ ಸಿದ್ದರಾಮಯ್ಯ ಸರ್ಕಾರ ಅದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ತಗೊಂಡು ಹೋಗಿ ಬಿಡದೆ ಅವ್ರ ಕೈಯಲ್ಲಿ ಕೆಲಸ ಮಾಡಿಸಿದ್ದೀವಿ. SITಯನ್ನ ರಚನೆ ಮಾಡಿಸಿದ್ದೀವಿ. ಈಗ SIT ರಚನೆ ಆಯಿತು. SIT ಒಂದು ಮಟ್ಟದ ಏನೋ ಹುಡುಕಲ್ ಯಶಸ್ಸನ್ನು ಕೂಡ ಕಂಡಿದೆ. ಓಕೆ, ಏನು ಸಿಕ್ಕಿಲ್ಲ ಅಂತ ಹೇಳಿ ಸುವರ್ಣ ಅವರು ಓಡಿಸ್ತಾ ಇದ್ದಾರೆ. ಏನಾದ್ರೂ ಏನು ಸಿಕ್ಕಿಲ್ಲ ಅಂತ ಸುವರ್ಣ ನ್ಯೂಸ್ ವಿಶ್ವೇಶ್ವರ ಭಟ್ ಅವರೇ, ಆಮೇಲೆ ಅಜಿತ್ ಹನುಮಕ್ಕನವರೇ, ಏನು ಸಿಕ್ಕಿಲ್ಲ ಅಂತ ಏನಾದ್ರೂ SIT ಮಾಡಿದ್ಯಾ? ಅದಿಲ್ಲ ಅಂತಂದ್ಮೇಲೆ ಯಾಕೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದೀರಾ? Why should not be write to regulatory body? ಸುವರ್ಣ ವಿರುದ್ಧವಾಗಿ ಯಾಕೆ ನಾವು ರೆಗ್ಯುಲೇಟರಿ ಬಾಡಿ ಯಾಕೆ ಬರೀಬಾರ್ದು ನಿಮ್ಮ ವಿರುದ್ಧವಾಗಿ? ಒಂದು ಆ ಕಡೆ ಆಯಿತು ಅಂತಂದ್ರೆ, ಈ ಒಂದು ಹುಡುಕಲ್ಲ ಧರ್ಮಸ್ಥಳ ಹತ್ಯಾಕಾಂಡದವಾಗಿ ಸತತವಾಗಿ ಕೊಲೆಗಾರರು ನಾನಾ ರೀತಿಯ ವ್ಯಕ್ತಿಗಳನ್ನ, ವ್ಯವಸ್ಥೆಯಲ್ಲಿರುವಂತವ್ರನ್ನ, ಅಧಿಕಾರದಲ್ಲಿರೋರನ್ನ ಬಳಸ್ತಾ ಇದ್ದಾರೆ. ಹರ್ಷೇಂದ್ರ ಜೈನು ಎಕ್ಸ್ ಪಾರ್ಟಿ ಇಂಜಂಕ್ಷನ್ ತಗೊಂಡಿದ್ದಾಯ್ತು. ಅವ್ರದೇ ಕಾಲೇಜಲ್ಲಿ ಓದಂತ ವ್ಯಕ್ತಿಯ ಅನ್ನ ಬಳಸಿ ಜಡ್ಜ್, ಇವಾಗ ಜಡ್ಜ್ ಆಗಿದ್ದಾರೆ, ಮುಂಚೆ ಸ್ಟೂಡೆಂಟ್ ಆಗಿದ್ರು, ಅದನ್ನ ಬಳಸಿ ex parte injunction gag order ತಗೊಂಡಿದ್ರು. ಹೈಕೋರ್ಟ್ಗೆ ಹೋಯ್ತು, ಹೈಕೋರ್ಟ್ ಅವರು ಅದನ್ನ ಕಿತ್ತು ಬಿಸಾಕಿದ್ರು. ಸುಪ್ರೀಂ ಕೋರ್ಟ್ಗೆ ಹೋದ್ರು. ಹರ್ಷೇಂದ್ರ ಜೈನು, ವೀರೇಂದ್ರ ಜೈನ್ ಮಗ, ತಮ್ಮ, ಏ ನಡಿಯಪ್ಪ ಆಗಲ್ಲ ಅಂತೇಳಿ they redirected it to High Court. Anyhow, it's in the favour of the public. Coming shortly SIT ಅವರು ಸಹ ತನಿಖೆ ಮಾಡಲಿಕ್ಕೆ ಸಾಕಷ್ಟು ಗೊಂದಲವನ್ನ ಸೃಷ್ಟಿ ಮಾಡಿದ್ರು. ತದನಂತರ we started ಏನೋ ಚೇಸಿಂಗ್ SIT. ಈಗ SIT ಅವರು ಸಹ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಮಟ್ಟದ ಯಶಸ್ಸನ್ನು ಕಂಡಿದ್ದಾರೆ. If I'm not wrong, Kasturba hospital ಅಲ್ಲಿ ಈಗ ನಾನು ಅಜಿತ್ ಹನ್ಮಕ್ಕನವರಿಗೆ ಕೇಳೋದೇನು ಅಂತಂದ್ರೆ, ಓಕೆ, ಈಗ ಏನೂ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಮತ್ತೆ ಕಸ್ತೂರ್ಬಾ ಹಾಸ್ಪಿಟಲ್ ಇರುವಂತ ಪಳೆಯುಳಿಕೆಗಳು ಯಾರೋ ನಿಮ್ಮ ಅಜ್ಜಿದ ಅಥವಾ ನಿಮ್ಮ ಸಂಬಂಧಿಕರಿಗಲ್ದ? ಅಲ್ಲಿ ಸಿಕ್ಸ್ತ್ ಪಿಟ್ಟಲ್ಲಿ ಮತ್ತೆ ಬೇರೆ ಪಿಟ್ಗಳಲ್ಲಿ, 11ನೇ ಪಿಟ್ ಹತ್ರ ಇರ್ಬೇಕಾದ್ರೆ ಒಟ್ಟು ಒಂಬತ್ತಕ್ಕೂ ಹೆಚ್ಚು, if I'm not wrong, 13 ಅಂತ ನಮಗೆ ಮಾಹಿತಿ ಇದೆ. 13 ಪಳೆಯುಳಿಕೆ ಸಿಕ್ಕಿದೆಯಲ್ಲ, what you mean to say? Why are you running? ಯಾಕೆ ನಿಮ್ಮ ಕೆಲವು ನ್ಯೂಸ್ ಚಾನೆಲ್ಗಳು ಎಲ್ಲೋ ಗಲೀಜ್ ತಿಂದವ್ರ ತರ ಸುಳ್ಳು ಸುದ್ದಿಗಳನ್ನೆಲ್ಲ ಯಾಕೆ ಪ್ರಚಾರ ಮಾಡ್ತಾ ಇದ್ದೀರಾ? ಏನೋ, that's a different matter. ಈಗ ಮೊದಲು ಆರ್ ಅಶೋಕ್ ಬಿಟ್ಟಿದ್ದಾಯ್ತು, BC Patil ಬಿಟ್ಟಿದ್ದಾಯ್ತು, ಯತ್ನಾಳ್ ಆಯ್ತು, 5 ಲಕ್ಷ ಮದುವೆ ಕೊಡ್ತೀವಿ, ಒಂದಷ್ಟು ಮರ್ಡರ್ ಗಿಡ್ರ್ ಆಗ್ಲಿ ಅಂತ ಯತ್ನಾಳ್ ಬಳಸಿದ್ದಾಯ್ತು. ಆಮೇಲೆ ಪ್ರತಾಪ್ ಸಿಂಹ ಮಾತಾಡಿದ್ದಾಯ್ತು, ವಿಶ್ವೇಶ್ವರ ಭಟ್ ಕರ್ಕೊಂಬಂದು ಸಂಬಂಧಪಟ್ಟವರನ್ನ ಬುಕ್ ರಿಲೀಸ್ ಮಾಡಿಸಿದ್ದಾಯ್ತು, ಆ ಪೌಡರ್ ಟಿವಿ ಬೇಕೂಫಾ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಎತ್ಕಟ್ಟಿದ್ದಾಯ್ತು, ಅಲ್ಲಿ ಯೂಟ್ಯೂಬರ್ಸ್ಗೆ ಅಟ್ಯಾಕ್ ಮಾಡಿದ್ದಾಯ್ತು, ಗಿಳಿಯಾರು ನುಗ್ಗು ಹೊಡಿತೀವಿ ಅಂತ ಹೇಳಿದ್ದಾಯ್ತು. ಆಮೇಲೆ ಈಗ ಕೋರ್ಟ್ಗಳಲ್ಲಿ ಏನೋ ಜಡ್ಜ್ ಅವರನ್ನ ಅವ್ರದೇ ಕಾಲೇಜಲ್ಲಿ ಓದಂತ ಜಡ್ಜ್ಗಳನ್ನ ಬಳಸಿ ಎಕ್ಸ್ಪಾರ್ಟಿ ಆರ್ಡರ್ಗಳನ್ನ ತಗೊಂಡ್ಬಂದು ಅದನ್ನ ಹೈಕೋರ್ಟ್ ಸ್ಕ್ವಾಶ್ ಮಾಡಿ ಸುಪ್ರೀಂ ಕೋರ್ಟ್ ಎಂಟರ್ಟೈನ್ಮೆಂಟ್ ಮಾಡಿದ್ರೆ ಮುಖಭಂಗವನ್ನ ಅನುಭವಿಸಿ ಈಗ 9ಕ್ಕೂ ಹೆಚ್ಚು ಪಳೆಯುಳಿಕೆಗಳನ್ನು ಸಿಕ್ಕಿ ಈಗ ಸತತವಾಗಿ ತದನಂತರ ಜೈನ್ ಮುನಿಯೊಬ್ಬರ ಮಹಾರಾಜರೊಬ್ಬರನ್ನ ಕರ್ಕೊಂಡ್ಬಂದು ನಾನು ಸ್ಟ್ರೈಕ್ ಮಾಡ್ತೀನಿ ಜೈನ್ ಸಮುದಾಯದ ಮೇಲೆ ಅಂತ. ಜೈನ್ ಸಮುದಾಯದ ಮೇಲೆ ಏನೂ ಆಗ್ತಾ ಇಲ್ಲ, ಆಗ್ತಾ ಇರೋದೆಲ್ಲ ಹಿಂದೂ ಸಮುದಾಯದ ಮೇಲೆ, ಹಿಂದೂ ಹೆಣ್ಮಕ್ಳ ಮೇಲೆ, ಮತ್ತೆ ಹಿಂದೂ ದೇವರ ಆಸ್ಥಾನದಲ್ಲಿ ನಡೆದಿರುವಂತಹ ಅತ್ಯಾಚಾರ, ಕಿಡ್ನಾಪ್, ಅಬ್ಡಕ್ಷನ್ ಬಗ್ಗೆ ಅಂತ ನಾವೆಲ್ಲ ಈಗ now it has been proved. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲ ಆದ್ಮೇಲೂ ಕೂಡ ಈಗ ನಮಗಿರುವಂತ ಮಾಹಿತಿ ಪ್ರಕಾರ I think if I'm not wrong, to say, ಕರ್ನಾಟಕದಾದ್ಯಂತ Dharmasthala ಗ್ರಾಮೀಣ ಅಭಿವೃದ್ಧಿಯಲ್ಲಿ ಕೋಟ್ಯಾಂತರ ಜನಗಳಿಗೆ ಬಡ್ಡಿ ದುಡ್ಡಿಗೆ ಹಣವನ್ನು ಕೊಟ್ಟಿದ್ದಾರೆ. ಈಗ ಅವರ ಮುಖಾಂತರ ಸ್ಟ್ರೈಕ್ಗಳನ್ನು ನಡೆಸುವಂತ ವ್ಯಾಪಾರವನ್ನ ಕೊಲೆಗಾರರು ಮಾಡ್ತಾ ಇದ್ದಾರೆ ಅಂತ ನಾವೆಲ್ಲ ನೋಡ್ತಾ ಇದೀವಿ. ನಿನ್ನೆ ಹಾಸನಲ್ಲಿ ಒಂದು ದೊಡ್ಡ ಗ್ಯಾಂಗ್ ಅನ್ನೇ ಸ್ಟ್ರೈಕ್ ಬಿಟ್ಟಿದ್ರು. ಒಂದಷ್ಟು ಜನ ವಕೀಲರು ಸಹ ಆ ಒಂದು ಸಮ್ಮುಖವನ್ನ ನಾವು ಕೇಳೋದೇನು ಅಂತಂದ್ರೆ, ವಕೀಲರ SIT ರಚನೆ ಆಗಿದೆ, ಸಂವಿಧಾನಿಕವಾಗಿ ತನಿಖೆ ಮಾಡ್ತಾ ಇದೆ, ನೀವು ಈ ರೀತಿ ಬೀದಿನಲ್ಲಿ ಕೇಳಿದ್ರೆ ಇದಕ್ಕೆ ಉತ್ತರ ಏನ್ ಹೇಳ್ಬೇಕು? ಹಂಗಾರೆ ಸಂವಿಧಾನಿಕವಾಗಿ SIT ರಚನೆ ಮಾಡಿರೋದು ತಪ್ಪ, ತನಿಖೆ ಮಾಡ್ತಾ ಇರೋದು ತಪ್ಪ? ಅಕಸ್ಮಾತ್ ಧರ್ಮದ ಹೆಸರಲ್ಲಿ ಕೊಲೆಗಳನ್ನ ಮಾಡಿದ್ರೆ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕೋದು ತಪ್ಪ ಅಂತ ಪ್ರಶ್ನೆಯನ್ನ ಕೇಳುತ್ತಾ ಈ ರೀತಿ ದಿಕ್ ತಪ್ಪಿಸುವಂತ ಕೆಲಸಗಳಿಗೆ ನಮ್ಮ ವಕೀಲರುಗಳು ಹಾಸನದಲ್ಲಿ ಬಲಿಯಾಗ್ತಾರೆ ಅಂತಂದ್ರೆ ನಾವೇನ್ ಹೇಳ್ಬೇಕು? We cannot comment anything on that. ಒಂದಂತೂ ನಿಜ, ಓಕೆ, ಮಣಿಪಾಲ್ ಆಸ್ಪತ್ರೆಯಲ್ಲಿ, ಮಣಿಪಾಲ್ ಕಸ್ತೂರ್ಬಾ ಹಾಸ್ಪಿಟಲ್ ಆಫ್ ಮಣಿಪಾಲ್ ಅಲ್ಲಿ ಪಳೆಯುಳಿಕೆಗಳಿದೆ. ಫಾರೆನ್ಸಿಕ್ ಅವರು ಅದನ್ನ ಎಕ್ಸಾಮಿನೇಷನ್ ಮಾಡ್ತಾ ಇದ್ದಾರೆ, ಮೆಡಿಕಲ್ ಟೀಮು, ಪೋಸ್ಟ್ ಮಾರ್ಟಮ್ ಟೀಮು ಅದನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ. But they are also doing ಏನೋ ಇನ್ವೆಸ್ಟಿಗೇಷನ್ ಜಾಬ್, ಮೆಡಿಕಲ್ ಇನ್ವೆಸ್ಟಿಗೇಷನ್ ಚಾಲ್ತಿಯಲ್ಲಿದೆ. ಅಷ್ಟು ಅಸ್ಥಿ ಪಂಜರಗಳು ಮತ್ತೆ ಸಿಕ್ಕಿರ್ಬೇಕಾದ್ರೆ ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತಂದ್ರೆ, coming straight to SIT ಅವ್ರು ಏನಾದರೂ ಇಲ್ಲ ಅಂತ ಹೇಳಿದಾರ. ಆಮೇಲೆ ನಿನ್ನೆ ಏನಕ್ಕೆ ಗೊತ್ತಿಲ್ಲ, I think ಇದು ಅನುಚೇತ್, IPS officer Anucheth ಬಂದ್ರೆ ಓ ಕ್ಲೋಸ್ ಮಾಡ್ತಾರೆ. ಯಾಕೆ ಕ್ಲೋಸ್ ಮಾಡ್ತಾರೆ? ಯಾರು ಕ್ಲೋಸ್ ಮಾಡಕ್ಕೆ ಯಾರ ಕೈಯಲ್ಲಿ ಸಾಧ್ಯ? ಟಿವಿ ಚಾನಲ್ ಅವ್ರ ಕೈಯಲ್ಲಿ ಸಾಧ್ಯನಾ? ಕೊಲೆಗಾರರು SITನ ಕ್ಲೋಸ್ ಮಾಡಕ್ಕಾಗತ್ತಾ? ಖಂಡಿತ ಆಗಲ್ಲ. ನಾವು ಕ್ಲೋಸ್ ಮಾಡಕ್ ಬಿಡೋದು ಇಲ್ಲ. That's a different matter because we are monitoring it and we will ensure the investigation is fair and the wrongdoer will be sent to the jail and prosecuted accordingly. Okay, Vijayendra ನೋಡಿದ್ರೆ ಧರ್ಮಸ್ಥಳಕ್ಕೆ ನಮ್ಮ ಟೀಮ್ ಬರ್ತಾ ಇದೆ ಅಂತ. ನಾವು ಮಂಗಳೂರು SP Arun Kumar ಅವರೇ, ಯಾವುದೇ ಕಾರಣಕ್ಕೂ SIT ತನಿಖೆ ಮಾಡೋರ್ಗು ಅಲ್ಲಿ ಯಾರಾದ್ರೂ ಸಂಘರ್ಷ ಮಾಡಕ್ಕೆ, ಹೋರಾಟ ಮಾಡಕ್ಕೆ, ಯಾತ್ರೆ ಮಾಡಕ್ಕೆ ಅಥವಾ ಹಿಂದೂ ನಾವೆಲ್ಲ ಬಂದು ಒಂದಾಗೋಣ ಅಂತ ಏನಾದ್ರೂ ಮಾಡಿದ್ರೆ definitely you should not permit. Mangaluru SP ನೀವು ಪರ್ಮಿಟ್ ಮಾಡ್ಬೋದು. ಅವನು ವಿಜಯೇಂದ್ರ ಯಡಿಯೂರಪ್ಪನ ಮಗನೇ ಆಗ್ಲಿ, SIT ತನಿಖೆ ಮಾಡಬೇಕಾದ್ರೆ ಡಿಸ್ಟರ್ಬೆನ್ಸ್ ಮಾಡಿದ್ರೆ ಅವನ ಮೇಲೆ FIR ಹಾಕ್ಬೇಕು. ಅಕಸ್ಮಾತ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅದಕ್ಕೂ ಅವನ ಜೊತೆ ಎಲ್ಲರಿಗೂ FIR hockey. And we will hold Mangalore SP accountable for this. SIT is investigating, and if there is any disturbance, coercive disturbance from a political end or spiritual end, we will hold you accountable. Okay, Arun Kumar, Mangalore SP, we will hold you accountable, and we will ensure if anything of those cost takes place, definitely ನಿಮ್ ಯೂನಿಫಾರ್ಮ್ ಬಗ್ಗೆ ಎಚ್ಚರ ಇರಲಿ, ನಿಮ್ ಯೂನಿಫಾರ್ಮ್ ಬಿಚ್ಚೋಗುತ್ತೆ. ಈ ರೀತಿ ಇನ್ವೆಸ್ಟಿಗೇಷನ್ ನಡಿಬೇಕಾದ್ರೆ ಹುಚ್ಚುಚ್ಚು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನ್ ಗಲಾಟೆ ಮಾಡ್ಸಕ್ಕೆ ಅಲ್ಲಿ, ಅಥವಾ ಜನಗಳನ್ನೆಲ್ಲ ಕರೆದ್ಬಿಟ್ಟು ಯಾವ್ದಾದ್ರು ಜಿಲೆಟಿನ್ ಬಾಂಬ್ ತಂದಿಕ್ಕಿ ಬಾಂಬ್ ಹಿಂಗ್ ಬ್ಲಾಸ್ಟ್ ಮಾಡಿ ಸಾಬ್ರಿಕರು ನಮ್ ಧರ್ಮಕ್ಷೇತ್ರಕ್ಕೆ ಬಾಂಬ್ ಇಟ್ರು, ಇದೆಲ್ಲ ಮಾಡಕ್ಕೆ ಅವ್ರು ಏನ್ ಬೇಕೆಲ್ಲ ತಯಾರಿ ಮಾಡ್ಕೊಂಡು. This is our intelligence report. Police, I am sure police will have their own ಏನೋ ಇಂಟೆಲಿಜೆನ್ಸ್ ರಿಪೋರ್ಟ್. ಅವ್ನು ಯಾವನ್ ವಿಜೇಂದ್ರ? ಈ SIT ನಡಿಬೇಕಾದ್ರೆ ಬೇಜವಾಬ್ದಾರಿಯಿಂದ ನಾವಲ್ಲಿಗೆ ಧರ್ಮಸ್ಥಳಕ್ಕೆ ಏನೋ ಹೋಗ್ಬಿಟ್ಟಲ್ಲಿ ಭ್ರಷ್ಟಾಚಾರ ಮಾಡಲ್ಲ, ನಮ್ಮಪ್ಪನ ಮೇಲೆ ಪೋಸ್ಕೋ ಕೇಸ್ ಇದೆ, ಈ ರೀತಿ ಆರೋಪಗಳು ಬರ್ದಂಗೆ ನೋಡ್ಕೊಂತೀವಿ ಅಂತ ಅಟ್ಲೀಸ್ಟ್ ಉರುಳು ಸೇವೆ ಯಾರೋ ಮಾಡು ವಿಜೇಂದ್ರ. ನಾಚಿಕೆ ಆಗ್ಬೇಕು ನಿನಗೆ. When the SIT is investigating, when you don't respect ಒಂದು ಸಂವಿಧಾನವನ್ನು ರೆಸ್ಪೆಕ್ಟ್ ಮಾಡಕ್ಕೆ, ಸಂವಿಧಾನದಲ್ಲಿ ರಚನೆ ಆಗಿರುವಂತ ಸರ್ಕಾರ ಮಾಡಿರುವಂತ SIT ನ ನಿನ್ ಕೈಯಲ್ಲಿ ರೆಸ್ಪೆಕ್ಟ್ ಮಾಡಕ್ಕಾಗಲ್ಲ, ಹುಚ್ಚುಚ್ಚ ಸ್ಟೇಟ್ಮೆಂಟ್ ಕೊಡ್ತೀಯಲ್ಲ, ನೀನ್ ಯಾವ ಸೀಮೆ CM ಆಗೋನೋ? ನಿಮ್ಮ ಅಪ್ಪನ ಮೇಲೆ ಖುದ್ದು ಪೋಸ್ಕೋ ಕೇಸ್ ಇದೆ, ಅಂಡರ್ ಏಜ್ ಹೆಣ್ಮಗಳನ್ನ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡೋದಂತ ನಾಚಿಕೆ ಆಗಲ್ವೇನೋ ವಿಜೇಂದ್ರ ನಿನಗೆ? ಇವೆಲ್ಲ ಏನೋ ನಾಚಿಕೆ ಗಿಚ್ಕೆ ಎಲ್ಲ ಊರಿಂದ ಆಚಿಕೆ ನಮಗೆ ಗೊತ್ತಿದೆ. ಅವ್ನು ನಿಮ್ಮನ್ನು ನೋಡಿದ್ರೆ ಅವನೇನೋ ಏನು ಎಕ್ಸ್ಪೆಲ್ಡ್ ಯತ್ನಾಳ್ ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ? Is giving statement that ಏನೋ 5 ಲಕ್ಷ ಕೊಡ್ತೀವಿ ಸಾವಿರ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗಿ ಅಂತ. ನಾಚಿಕೆ ಗಿಚ್ಕೆ ಆಗಲ್ವಾ ಇಂಥವ್ರೆಲ್ಲ? ಇವ್ ನೋಡಿದ್ರೆ BC Patil ಏನೋ ಅವ್ನು ನಿಮ್ಯಾನ್ಸ್ ಪ್ರಾಡಕ್ಟು ಏನೋ ಭೀಮಾ ಅಂತ ಹೇಳ್ತಾನೆ. ಇಲ್ಲಿ ನೋಡಿದ್ರೆ ಹಾಸನದಲ್ಲಿ ಒಂದು ಒಬ್ಬರಿಗೆ 1,000 ರೂಪಾಯಿ ಅಂತೆ. ನಾಚಿಕೆ ಆಗಲ್ಲ ನಿಮ್ಗೆ? ಕಂಡವ್ರ ಹೆಣ್ಮಕ್ಳು ಕೊಲೆ ಆಗಿದೆ, ಕಿಡ್ನಾಪ್ ಆಗಿದೆ, ಊತ ಹಾಕಿದ್ದಾರೆ. ಆ ಧರ್ಮಸ್ಥಳದಲ್ಲಿ, ಆ ಧರ್ಮಸ್ಥಳದ ಕ್ಷೇತ್ರದಲ್ಲಿ ಮಾಡಬಾರ್ದೆಲ್ಲ ಮಾಡಿದ್ದಾರೆ, ಕೊಲೆಗಳಾಗಿದೆ, ಕಿಡ್ನಾಪ್ ಆಗಿದೆ, ಮಾಸ್ ಮರ್ಡರ್ ಆಗಿದೆ. ಅದನ್ನ SIT ತನಿಖೆ ಮಾಡ್ತಾ ಇದೆ. ನೀವು ಪ್ರೊಟೆಸ್ಟ್ ಮಾಡ್ತೀವಲ್ಲ, ಯಾವ ಸೀಮೆನೋ ನೀವು? ನೀವು ಯಾವ ಪ್ರೊಟೆಸ್ಟ್ ಮಾಡೋದು ತನಿಖೆ ಅಂತೂ ನಿಲ್ಲಲ್ಲ. We will take this to logical conclusion.
ಏನೋ ಮಂಗಳೂರು SP Arun Kumar ಅವರು ಯಾವ ಓನೇ ಆಗಿರ್ಲಿ, SIT ತನಿಖೆ ಮುಗಿಯೋವರೆಗೂ ಅಲ್ಲಿ ಪ್ರೊಟೆಸ್ಟ್ ಮಾಡಕ್ ಬರೋದು, ಗುಂಪುಗಾರಿಕೆ ಮಾಡೋದು, ಹಿಂದೂ ನಾವೆಲ್ಲ ಒಂದೇ ಅನ್ನೋದು, ಯಾವುದಕ್ಕೂ ಪರ್ಮಿಷನ್ ಕೊಟ್ಟು, there is no people gathering in Dharmasthala until SIT completes its investigation and submit a final report to the court and to the government. And if such things takes place, Mr. SP Arun, ಅವನು ವಿಜೇಂದ್ರ ಆಗಿರ್ಲಿ, ಅಶೋಕನಾಗಿರ್ಲಿ, ಇನ್ನೊಬ್ಬ ದೊಡ್ಡ ಸೀಮೆ ನಾಯಕನೇ ಆಗಿರ್ಲಿ, ಅವ್ರ ಮುತಾಲಿಕೆ ಆಗಿರ್ಲಿ, don't allow anybody to disturb the ongoing investigation by SIT. And coming straight to drone, drone ಅನ್ನ ಬಳಸಿ ಮಾಡ್ತಾ ಇದ್ದಾರೆ. ಏನು ಸಿಕ್ಕಿಲ್ಲ, ಯಾಕೆ ಸಿಗ್ಬೇಕು? ಇನ್ನ ಒಳ್ಳೆ ಟೆಕ್ನಾಲಜಿ ಬಳಸೋಣ. ಏನ್ ಡ್ರೋನ್ ಒಂದು ಎಕ್ಸ್ಪೆರಿಮೆಂಟ್, ಡ್ರೋನ್ ಎಕ್ಸ್ಪೆರಿಮೆಂಟ್ ಮಾಡ್ಬಿಟ್ರೆ ಏನು ಸಿಕ್ಕಿಲ್ಲ ಅಂತಂದ್ರೆ ನಾವು ಒಪ್ಕೊಳ್ಬೇಕಾ? There is a satellite ಏನೋ ಗ್ರೌಂಡ್ ಪೆನಿಟ್ರೇಟಿಂಗ್ ಸ್ಕ್ಯಾನರ್ಸ್ ಇದೆ, ಒಳ್ಳೊಳ್ಳೆ ಒಳ್ಳೊಳ್ಳೆ ಸ್ಕ್ಯಾನರ್ಸ್ ಇದೆ. ಈಗ ಬಳಸಿರೋದು ಒಂದು ಸ್ಯಾಂಪಲ್ ಅಷ್ಟೇ, ಅದು ವರ್ಕೌಟ್ ಆಗಿಲ್ಲ ಅಂತಂದ್ರೆ ಇನ್ನ ಒಳ್ಳೆಯ ಸ್ಕ್ಯಾನರ್ನ ಬಳಸಬೇಕು ಅಂತ ಸರ್ಕಾರಕ್ಕೆ SIT ಹೇಳ್ತೇವೆ ಹೊರತು ಅದನ್ನ ಹುಚ್ಚುಚ್ಚುವಾಗಿ ಏನು ಸಿಕ್ಕಿಲ್ಲ, ಏನ್ ಸಿಗ್ತದೆ? ನಿಮ್ಮ ಅಜ್ಜಿ ತಲೆ ಸಿಗುತ್ತೆ. ಲೇ ಸುವರ್ಣ ಚಾನೆಲ್ನವ್ರೆ, ಮಾಡಕ್ ಕೆಲಸ ಇಲ್ವಾ? ಬರೀ ಬೆಂಕಿಕ ಕೆಲಸ ಮಾಡ್ತೀರಾ? ಮಾಧ್ಯಮವಾಗಿ ಕಿಂಚಿತ್ತು ಜವಾಬ್ದಾರಿ ಇಲ್ವಾ? ನೀವು ಹಾಸನ ಅಲ್ಲ, ಇಡೀ ಕರ್ನಾಟಕದಲ್ಲೇ ನೀವು ಸಾವಿರ ಸಾವಿರ ರೂಪಾಯಿ ಕಾಸು ಕೊಟ್ಟು ಪ್ರೊಟೆಸ್ಟ್ ಮಾಡಿಸಿ, ನಿಮ್ಮ ಪ್ರೊಟೆಸ್ಟ್ಗೆ ಯಾವುದೇ ರೀತಿಯ ಪ್ರಾಮುಖ್ಯತೆ ಕರ್ನಾಟಕದ ಜನತೆ, ಮಕ್ಕಳು ಮರಿ ಇರೋರು, ಸಂಸಾರಸ್ಥರು ಕೊಡೋದಿಲ್ಲ ಅನ್ನೋದನ್ನ ಈ ಮೂಲಕ ಹೇಳುತ್ತಾ, we will ensure the wrongdoer, the killer, the kidnapper, the destroyer of evidence will be arrested. Okay, ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, SIT ಹೇಳಿ ಏನು ಸಿಕ್ಕಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಿಸಿ. ಇಲ್ಲ ಏನ್ ಸಿಕ್ಕಿದೆ ಅಂತ ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಪಳೆ ಉಳಿಕೆಗಳು ಜೀವಂತವಾಗಿದೆ, ಸತ್ತಿರುವ ಪಳೆ ಉಳಿಕೆಗಳು ಮಾತಾಡುವಂತ ಎವಿಡೆನ್ಸ್ಗಳಾಗಿದೆ. ಏನ್ರ ಬಂದಿರೋದು ನಿಮ್ಗೆ? 1000 ರೂಪಾಯಿಗೋಸ್ಕರ ಮಾನವ ಪಾಪ ಆ ಸಾಲ ಇಸ್ಕೊಂಡಿರೋರ್ಗೆ ವಿಧಿನೇ ಇಲ್ಲ, ಕರೆದ್ರೆ ಅವ್ರು ಹೋಗ್ಲೇಬೇಕು. ಒಂದ್ ಜೊತೆ ಯೂನಿಫಾರ್ಮ್, ಆ ಯಾವ ಯೂನಿಫಾರ್ಮ್ ಅಂತ ನೀವೆಲ್ಲ ನೋಡಿದಿರ? ಕೊಲೆಗಾರಗಳ ಸಂಚು ಯಾವ ಮಟ್ಟಕ್ಕೆ ಕೆಳಗೆ ಬಿದ್ದಿದೆ. ಆಮೇಲೆ apart from this Kirik Keerthi followers, Yatnal followers full phone, ಏನೋ ಯತ್ನಾಳ್ ಮಕ್ಕಳಿಗೆ ಮದುವೆ ಮಾಡಿಸ್ತೀಯಾ? ಮಾಡಿಸ್ತೀನಿ, ನೀನ್ ಕಂಡೋರ್ ಮಕ್ಕಳಿಗೆ ಮದುವೆ ಮಾಡಿಸೋದು ನಿನ್ ಮಕ್ಕಳಿಗೆ ಮಾಡಿಸ್ತೀನಲ್ಲೇ ಹೇಳ್ತೀವಿ. Okay, anything else? ಆಮೇಲೆ ಟ್ರೋಲರ್ಸು, ಆಮೇಲೆ ಅವ್ರ ಶಿಷ್ಯಂದ್ರು ಮತ್ತೆ ಅವ್ರು ಏನೋ ಬಾಬಾ ಬಿಜಾಪುರ್ಗೆ, ಅವ್ನು ಯಾರು ಬಿಜಾಪುರ್ಗೆ, ನಮ್ ಸಾವಿರ ಹೆಣ್ಮಕ್ಳಿಗೆ ನಾನು ಹೇಳಿಲ್ಲ, ಅವ್ನು ಹೇಳಿದ್ದು ಸಾವಿರ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗಿ ಅಂತ. ನಾವ್ ಹೇಳಿದ್ವಿ ಸಾವಿರ ಹೆಣ್ಮಕ್ಳನ್ನೇ ಯತ್ನಾಳ್ ತಗೊಂಬಂದಿದ್ದೆ ಅಂತ. I never disrespected any religion or caste. ನಮ್ಮ ವಿಚಾರ ಏನು ಅಂತಂದ್ರೆ, ಬೇರೆಯವ್ರಿಗೆ ಸಾವಿರ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೊಳ್ಳಿ ಅಂತಂದ್ರೆ ನಿಮ್ ಮಕ್ಕಳಿಗೆ ಮಾಡಿಸು ಅಂತಂತಂದೆ. ಹಾಗಾಗಿ ಮುಸ್ಲಿಂ ಸಮುದಾಯ ಕ್ಷಮೆ ಇರಲಿ, ನಾನು ಬೇರೆ ಯಾವುದೇ ಅನ್ಯತಾ ಭಾವತ, ನಿಮ್ಮ ಹೆಣ್ಮಕ್ಳು ನಮ್ಮಕ್ಕ ತಂಗಿದ್ದಂಗೆ, ಹಾಗಾಗಿ ಅನ್ಯತಾ ಭಾವಿಸ್ಬೇಡಿ. ಈ ಯತ್ನಾಳಿರೋ ಮಾತಿಗೆ ನಾನು ನಿನ್ ಮಕ್ಕಳಿಗೆ ಮಾಡಿಸ್ಕೊ ಅಂತ ಹೇಳದೆ ಹೊರತು ನಿಮ್ಮ ಸಮುದಾಯವನ್ನ ಅಥವಾ ಧರ್ಮವನ್ನ ಹೀಯಾಳಿಸುವ ಅಥವಾ ನಿಮ್ಮ ಹೆಣ್ಮಕ್ಳಿಗೆ ಡಿಸ್ರೆಸ್ಪೆಕ್ಟ್ ಮಾಡುವಂತ ಯಾವುದೇ ಕೆಲಸ ನಾವು ಮಾಡಿಲ್ಲ. ಆ ರೀತಿ ಅಂದಿದ್ರೆ ದಯಮಾಡಿ ಕ್ಷಮೆ ಇರಲಿ ಅಂತ ಹೇಳುತ್ತಾ, ನೆಕ್ಸ್ಟ್ ಥ್ರೆಟ್ನಿಂಗ್ ಕಾಲ್ಸ್ ಆಯ್ತು. ಈಗ ಡ್ರೋನ್ ಬಳಸಿದ್ದಾರೆ, ಸಿಕ್ಕಿಲ್ಲ ಅಂತಂದ್ರೆ we will use satellite scanners, we will ask archaeological department. ಯಾವ್ದೋ ಡ್ರೋನ್ ಪ್ರತಾಪ್ ಒಂದು ಡ್ರೋನ್ ತಗೊಂಬಂದಲ್ಲಿ ಸ್ಕ್ಯಾನಿಂಗ್ ಮಾಡೋದಲ್ಲ, high quality, high end and professional drones ಮತ್ತೆ ಸ್ಕ್ಯಾನರ್ಸ್ ಗಳನ್ನ ಸರ್ಕಾರ ಬಳಸಬೇಕು. ಈ ರೀತಿ ಕೆಟ್ಟ ಕೆಟ್ಟದಾಗಿ ಏನೋ ನೆಗೆಟಿವ್ ಆಗಿ ಸುಳ್ಳು ಹೇಳ್ತಾ ಇರುವಂತ ಚಾನೆಲ್ಗಳಿಗೆ ಬುದ್ಧಿ ಕಲಿಸಬೇಕು. ನಾನು ಸರ್ಕಾರ ಕೇಳಿದಂದ್ರೆ ಅದು 5 ಅಲ್ಲ 50 ಕೋಟಿ ಆಗಲಿ, satellite scanners, high end scanners ನಿಮಗೆ ಬೇಕಾ? ಹೈದರಾಬಾದ್ ಅಲ್ಲಿ ಈ ಒಂದು ಸ್ಕ್ಯಾನ್ ಭೂಮಿಯನ್ನ ಸ್ಕ್ಯಾನ್ ಮಾಡುವಂತ ದೊಡ್ಡ ದೊಡ್ಡ ಕಂಪನಿಗಳಿದೆ. They will charge you in crores, but the results will be amazing. SIT ಅವರು ಆ ರೀತಿ ಒಳ್ಳೆಯ ಕಂಪನಿಯವರುಗಳನ್ನ ಬಳಸಬೇಕು. ಯಾವ್ದು ಡ್ರೋನ್ ಪ್ರತಾಪ್ ಒಂದು ಡ್ರೋನ್ ತಗೊಂಬಂದು ಅದ್ರಲ್ಲಿ ಏನು ಸಿಕ್ಕಿಲ್ಲ ಅಂತ ನೀವು ಸಾರ್ಸಕ್ಕೆ ಪ್ರಯತ್ನ ಬಿಟ್ರೆ I will get it scanned. ನಿಮಗೆ ಗೊತ್ತಿಲ್ಲದ್ರೆ ಸ್ಯಾಟಲೈಟ್ ಸ್ಕ್ಯಾನ್ ಮಾಡಿಸ್ತೀನಿ. ಆಮೇಲೆ ನಿಮ್ಮ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗುತ್ತೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು I have not asked the companies to get it scanned. Otherwise 3500 ಎಕರೆನ ನಾನು ಇಲ್ಲಿ ಕೂತ್ಕೊಂಡೆ ಸ್ಕ್ಯಾನ್ ಮಾಡಿಸಿ ನಿಮಗೆ ನಾನು ಪೋಸ್ಟ್ ಮಾಡ್ತೀನಿ. Don't force me to do that. ಇವೆಲ್ಲ ಬೀದಿಗಳಲ್ಲಿ ಹುಚ್ಚಾಟ ಎಲ್ಲ ನಾವು ಬೆಜ್ಜ ನೋಡಿದೀವಿ. ಯೂನಿಫಾರ್ಮ್ ಹಾಕೊಂಡು ಅಡ್ವೊಕೇಟ್ಗಳು ಕರ್ಕೊಂಡು ಪ್ರೊಟೆಸ್ಟ್, ಕಿಲ್ಲರ್ಗಳನ್ನ ಪ್ರೊಟೆಕ್ಟ್ ಮಾಡಕ್ಕೆ ನೀವು ಮಾಡ್ತಾ ಇದ್ರೆ ಖಂಡಿತವಾಗಿ ಅದು ಕೂಡ ಅಪರಾಧನೇ. ನೀವೇನಾದ್ರೂ ಅನ್ಕೊಂಡಿದ್ರೆ ಹಿಂದುತ್ವ ವಿರುದ್ಧ ಅಂತ, ಹಿಂದೂಗಳ ಹೆಣ್ಮಕ್ಳೇ ಸತ್ತೋಗಿರೋದು, ಹಿಂದೂಗಳ ಹೆಣ್ಮಕ್ಳಿಗೆ ನಾವು ನ್ಯಾಯ ಕೇಳ್ತಾ ಇರೋದು, ಅದು ಏನೋ ಅದು ಈ ಒಂದು ಸಂವಿಧಾನದ ಕಡೆ ಹಾಗೇ ಆಗುತ್ತೆ ಅಂತ ಹೇಳುತ್ತಾ, ಪೇಡ್ ಸ್ಟ್ರೈಕ್, 1000 ರೂಪಾಯಿ ಕೊಟ್ಟು ಸ್ಟ್ರೈಕ್ ಮಾಡಿಸುವಂತ ಬೇವರ್ಸಿಗಳ, ಕಿಲ್ಲರ್ಗಳ, ಓಕೆ, ಅದನ್ನ ಲಾಯರ್ಗಳು ಕರ್ಕೊಂಬಂದು ಕೋರ್ಟ್ ಹಾಕೊಂಡು ಮಾಡ್ತಾ ಇದ್ದೀರಾ. SIT ಏನೋ ಸಿಂಧುವಾಗಿ ಕೆಲಸ ಮಾಡ್ಬೇಕಾದ್ರೆ ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ಗೆ ನೀವು ಮಾಡ್ತಾ ಇರೋದು ಡಿಸ್ಟರ್ಬೆನ್ಸ್ ಅಲ್ವಾ? Why not there is an FIR against you? We will ask SIT and SP Mangaluru, ನಿಮ್ಮೇಲೆ FIR ಮಾಡಿಸುತ್ತೀವಿ. Okay, and coming to straight, Kasturba hospital ಅಲ್ಲಿ ಪಳೆಯುಳಿಕೆಗಳು ಜೀವಂತವಾಗಿದೆ. ಅವು ಒಂದು ಸಾಕು ಕೊಲೆಗಾರನಿಗೆ ಬೇಡಿ ಹಾಕಿಸಿ ಜೈಲಿಗೆ ಕಳ್ಸಕ್ಕೆ. That's more than enough and we are monitoring it. ನಾವು ಕೂಡ ಕಸ್ತೂರ್ಬಾ ಹಾಸ್ಪಿಟಲ್ ಏನ್ ನಡೀತಾ ಇದೆ, ಎಲ್ಲೆಲ್ಲಿ ಇಟ್ಟಿದ್ದಾರೆ, ಫಾರೆನ್ಸಿಕ್ ಅವ್ರು ಯಾವಾಗ ಬಂದ್ರು, ಬೇರೆ ಯಾರ್ಯಾರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಎಷ್ಟು ಪ್ರೊಟೆಕ್ಟಿವ್ ಮಾಡ್ತಾ ಇದ್ದಾರೆ, ನಮಗೂ ಕೂಡ ಮಾಹಿತಿ ತಗೊಳ್ತಾ ಇದ್ದೀವಿ. We are also monitoring the human remains in ಏನೋ Kasturba hospital. And coming straight to ನೆನ್ನೆ ಸೆಷನ್ ಅಲ್ಲಿ ಸುನಿಲ್, ಸಿಮೆಂಟ್ ಸುನಿಲ ಕೇಳಿದಾನೆ, ಹಂಗೆ ತ್ಯಾಪೆ ಹಾಕಿದೆ ಸರ್ಕಾರ. ಅಟ್ಲೀಸ್ಟ್ ಉಗಿದಿದ್ದಕ್ಕೆ ಆಪೋಸಿಷನ್ ಲೀಡರ್ ಸುನೀಲ ಪರಮೆ ಅದು ಪರಶುರಾಮ್ ಅವರ ಮೂರ್ತಿನ ಏನೋ ಪ್ಲಾಸ್ಟಿಕ್ ಅಲ್ಲಿ ಮಾಡ್ಬಿಟ್ಟಿದೆ ಅಂತ ಇದ್ರು. ಪರವಾಗಿಲ್ಲ, ಧರ್ಮಸ್ಥಳದ ಬಗ್ಗೆ ಕೇಳಿದ್ಯಾ? ನಮಗೊತ್ತು ನೀವೆಲ್ಲ ಮುಚ್ಚಕಕ್ಕೆ ಸ್ಕೆಚ್ ಹಾಕಿರೋದು. ಏನಕ್ಕೆ ಅಂತಂದ್ರೆ ನಿಮ್ಮ ಪಾರ್ಟಿಯಿಂದ ರಾಜ್ಯಸಭಾ ಮೆಂಬರ್ ವೀರೇಂದ್ರ ಹೆಗ್ಗಡೆ, ವೀರೇಂದ್ರ ಹೆಗ್ಗಡೆಗೆ ನೀವು ರಾಜ್ಯಸಭಾ ಮೆಂಬರ್ ಮಾಡಿದಾರ, ಬೆಂಕಿ ಹತ್ಕೊಳ್ಳೋದು ಬಿಜೆಪಿಗೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಬಿಜೆಪಿ ಪೂರ್ಣ ಪ್ರಮಾಣದ ವಿರೋಧವನ್ನ ಈ ಒಂದು ಧರ್ಮಸ್ಥಳದ ಎಕ್ಸ್ಪೋಜರ್ಗೆ ಮಾಡ್ತಾ ಇದೆ. ಕಾರಣ ಯಾಕೆ ಅಂತಂದ್ರೆ, ನನ್ಗೆ ಯಾರು ಹೇಳ್ದ ಸರ್, ಅಲ್ಲೆಲ್ಲ ಈಗ ವೀರೇಂದ್ರ ಹೆಗ್ಗಡೆ ಅವ್ರ ತಮ್ಮನ್ನ ಅರೆಸ್ಟ್ ಮಾಡ್ಬಿಟ್ರೆ ಅಲ್ಲೆಲ್ಲ ಕಿಶನ್ ಸರ್ ಬರ್ತಾರೆ, ಸಾಬರ್ ಬರ್ತಾರೆ, ಊನ ಮಾಡಕ್ ಕೆಲಸ ಇಲ್ಲ. ಕೊಲೆಗಾರನ್ನ ಪ್ರೊಟೆಕ್ಟ್ ಮಾಡೋ ನಿಮ್ಮಂತವ್ರು ಧರ್ಮದ ಹೆಸರು ಹೇಳ್ಕೊಂಡು ನಿಮ್ಮನ್ನು ಕೂಡ ಒಳಗಡೆ ಹಾಕ್ಬೇಕು ಅಂತ ಹೇಳುತ್ತಾ, ವಿಜೇಂದ್ರ ಏನಾದ್ರು, ವಿಜಯೇಂದ್ರ ಅಥವಾ ಬೇರೆ ಯಾರಾದ್ರೂ ಅಲ್ಲಿ ಹೋಗಿ ಡಿಸ್ಟರ್ಬೆನ್ಸ್ ಮಾಡಿದ್ರೆ, ಇನ್ಕ್ಲೂಡಿಂಗ್ ಅವ್ನು ವಿಶ್ವನಾಥ, MLA Vishwanath ಹೋದ್ರೆ, ಅರುಣ್, ಏನು ಒಡಿಕಲ್ ಮಂಗಳೂರು SP Arun, you will be held accountable. If any nuisance takes place, we will hold you accountable and we have written letter to you. ನಿಮ್ಗೆ ಆಲ್ರೆಡಿ SITಗೆ, DGPಗೆ, CMಗೆ, SP Mangaluru, ನಿಮ್ಗೆ already we have done a correspondence from our end, and one person from Goa is missing. I send it through the post. Kindly receive it and acknowledge it and do the needful and apart from SIT ಅಂತ ಹೇಳುತ್ತಾ, ಲೇ ಹುಚ್ಚುಮುಂಡೆವ, ನೀವು ಸ್ಟ್ರೈಕ್ ಮಾಡಿ ಇನ್ನೊಂದು ಮಾಡಿ, ಕೋಲ ಅಂತ ಆಚೆ ಹಾಕ್ಸ್ತೀವಿ. That's a challenge. Thank you.